ಗದಗ ನಗರದಲ್ಲಿ ಒಳಾಂಗಣ ಹೊರಾಂಗಣ ಕ್ರೀಡಾ ಮೈದಾನ ಕೊರತೆ ಇಲ್ಲ, ಕೃಷ್ಣಗೌಡ ಪಾಟೀಲ. ಗದಗ ಜಿಲ್ಲೆಯ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸುವ ಮತ್ತು ಅವರಿಗೆ ಅತ್ಯಾಧುನಿಕ ಕ್ರೀಡಾ ಮೂಲಸೌಕರ್ಯಗಳನ್ನು ಒದಗಿಸುವ ಉದ್ದೇಶದಿಂದ ಸಚಿವ ಎಚ್.ಕೆ. ಪಾಟೀಲರು ನಿರಂತರ ಶ್ರಮಿಸುತ್ತಿದ್ದು, ಅದರ ಪ್ರತಿಫಲವಾಗಿ ಗದಗ ನಗರದಲ್ಲಿ ಹೊರಾಂಗಣ ಮತ್ತು ಒಳಾಂಗಣದ ಎಲ್ಲಾ ವಿಭಾಗದ ಕ್ರೀಡೆಗಳಿಗೆ ಮೈದಾನ ಇರುವುದು ರಾಜ್ಯದಲ್ಲೇ ಗದಗ ವಿಶೇಷತೆ ಹೊಂದಿದೆ ಎಂದು ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಕೃಷ್ಣಗೌಡ ಪಾಟೀಲ ಹೇಳಿದರು. ನಗರದ ರೈಲ್ವೆ ಮೈದಾನದಲ್ಲಿ ಕ್ರಾಂತಿಸೂರ್ಯ ಜೈ ಭೀಮಸೇನೆ ಗದಗ ಜಿಲ್ಲೆ ವತಿಯಿಂದ ರವಿವಾರ ಆಯೋಜಿಸಿದ್ದ ರಾಜ್ಯ ಮಟ್ಟದ ಫುಟ್ಬಾಲ್ ಟೂರ್ನಮೆಂಟ್ ಸಸಿಗೆ ನೀರು ಎರೆಯುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕ್ರೀಡಾಂಗಣದ ವ್ಯವಸ್ಥೆ ಇಲ್ಲದೆ ಅಲ್ಲಿನ ಪ್ರತಿಭೆಗಳು ಬೇರೆ ನಗರಗಳಿಗೆ ಹೋಗಿ ಅಭ್ಯಾಸ ಮಾಡುವ ಪರಿಸ್ಥಿತಿ ನಿರ್ಮಾಣವಿದೆ. ಗದಗದ ಮುಳಗುಂದ್ ರಸ್ತೆಯಲ್ಲಿ ಫುಟ್ಬಾಲ್ ಕ್ರೀಡಾಂಗಣವಿದೆ. ಜಿಲ್ಲೆಯಲ್ಲಿ ಈಗ 200 ಫುಟ್ಬಾಲ್ ಆಟಗಾರರಿದ್ದು, ರಾಷ್ಟ್ರೀಯ ಹಾಗೂ ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸುತ್ತಿದ್ದಾರೆ. ಗದಗ ಬೆಟಗೇರಿ ನಗರದ ಹೃದಯ ಭಾಗದಲ್ಲಿ ಅಂದಾಜು 9 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂತಹ ಸುಸಜ್ಜಿತ ಟರ್ಫ ಹಾಕಿ ಕ್ರೀಡಾಂಗಣವಿದೆ. ಕೆಎಚ್. ಪಾಟೀಲ ಜಿಲ್ಲಾ ಕ್ರೀಡಾಂಗಣ ಹಾಗೂ ಅತಿ ದೊಡ್ಡದಾದ ಹಾಗೂ ಸುಸಜ್ಜಿತ ಒಳಾಂಗಣ ಕ್ರೀಡಾಂಗಣವಿದೆ ಎಂದು ಹೇಳಿದರು. ಗದಗ ಜಿಲ್ಲೆಯಲ್ಲಿ ಕ್ರೀಡಾ ಅಭ್ಯಾಸಕ್ಕಾಗಿ ಹಾಕಿ ಕ್ರೀಡಾಂಗಣ, ಈಜುಕೋಳ, ಸುಸಜ್ಜಿತ ಕ್ರೀಡಾಂಗಣದಂತಹ ಸೌಕರ್ಯ ಒದಗಿಸಿದೆ. ಜತೆಗೆ ಮಕ್ಕಳಿಗೆ ಉತ್ತಮ ತರಬೇತುದಾರರನ್ನು ನೀಡಿ ಸಚಿವರಾದ ಎಚ್.ಕೆ. ಪಾಟೀಲರು ಪ್ರೋತ್ಸಾಹಿಸುತ್ತಿರುವುದು ಸ್ಮರಣೀಯ ಎಂದು ಹೇಳಿದರು. ಕ್ರಾಂತಿಸೂರ್ಯ ಜೈ ಭೀಮ್ ಸೇನೆ ರಾಜ್ಯಾಧ್ಯಕ್ಷ ಮಂಜುನಾಥ ಎಸ್. ರಾಠೋಡ ಮಾತನಾಡಿ, ಹಾಕಿ, ಕುಸ್ತಿ, ಸೈಕ್ಲಿಂಗ್ ಕ್ರೀಡೆಯಲ್ಲಿ ಗದಗ ಜಿಲ್ಲೆಯ ಕ್ರೀಡಾಪಟುಗಳು ಉತ್ತಮ ಸಾಧನೆ ಮಾಡಿದ್ದಾರೆ. ಇಲ್ಲಿನ ಕುಸ್ತಿಪಟುಗಳ ಪಟ್ಟುಗಳಿಗೆ ರಾಜ್ಯ, ಹೊರರಾಜ್ಯಗಳ ಕ್ರೀಡಾಪಟುಗಳು ಚಿತ್ತಾಗಿದ್ದಾರೆ. ಈ ಮೂಲಕ ಗದಗ ಜಿಲ್ಲೆ ಕುಸ್ತಿಯ ತವರು ಎಂದೇ ಜನಜನಿತವಾಗಿದೆ. ಅಂತೆಯೇ ಹಾಕಿ, ಫುಟ್ಬಾಲ್ ಕ್ರೀಡೆಯಲ್ಲೂ ಗದಗ ಜಿಲ್ಲೆಯ ಛಾಪು ರಾಷ್ಟ್ರಮಟ್ಟದಲ್ಲಿ ಮೂಡಿದೆ. ಬೆಂಗಳೂರು, ಮೈಸೂರು ಹೊರತುಪಡಿಸಿದರೆ ಅತಿ ಹೆಚ್ಚು ಕ್ರೀಡಾ ಆಸ್ತಿಯನ್ನು ಹೊಂದಿರುವ ಜಿಲ್ಲೆ ಗದಗ ಎಂದರೆ ತಪ್ಪಾಗಲಾರದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ದಲಿತ ಮುಖಂಡ ವಿಜಯ ಕಲ್ಮನಿ, ಕರ್ನಾಟಕ ರಾಜ್ಯ ಸರಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಬಸವರಾಜ ಬಳ್ಳಾರಿ, ಗದಗ ಬೆಟಗೇರಿ ನಗರಸಭೆ ಅಧ್ಯಕ್ಷ ಕೃಷ್ಣ ಪರಾಪೂರ, ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ ಗೋಪಾಲ ಕೋಣಿಮನಿ, ಅಹಮದ ಹುಸೇನ್ ಖಾಜಿ, ಕ್ರಾಂತಿಸೂರ್ಯ ಜೈ ಭೀಮ್ ಸೇನೆ ಜಿಲ್ಲಾಧ್ಯಕ್ಷ ಶಿವಾನಂದ ಸಕ್ರಿ, ಅಶೋಕ ಹಾದಿಮನಿ, ಅಶೋಕ ಕುಡತನಿ, ಮಂಜುನಾಥ ಪೂಜಾರ, ಅನಿಲಕುಮಾರ ಪ. ಸಿದ್ದಮ್ಮನಹಳ್ಳಿ, ಮುತ್ತು ಮುಶಿಗೇರಿ, ವಿರೂಪಾಕ್ಷ ಪರಾಪೂರ, ರಾಘವೇಂದ್ರ ಪರಾಪೂರ, ಗಣೇಶ ಹುಬ್ಬಳ್ಳಿ, ಪುಂಡಲೀಕ ಕಲ್ಮನಿ, ರವಿ ಕಟ್ಟಿಮನಿ, ಮಂಜುನಾಥ ಬಾಗಲಕೋಟಿ, ಕುಮಾರ ಮಾರನಬಸರಿ, ಯುವರಾಜ ಬಳ್ಳಾರಿ, ಯುವರಾಜ ಕೊರವರ ಸೇರಿದಂತೆ ಇತರರು ಇದ್ದರು. ವರದಿ, RURAL NEWS Gadag.
ಎಲ್ಲ ನಮ್ಮ ಯುವ ಸಂಘಟಕರೇ, ಭಾಗವಹಿಸುವಂತ ಎಲ್ಲ ಕ್ರೀಡಾಪಟುಗಳೇ, ಮೊದಲನೇದಾಗಿ ಫುಟ್ಬಾಲ್ ಟೂರ್ನಮೆಂಟ್ ಅನ್ನ ನೀವು ಏನು ಆಯೋಜನೆ ಮಾಡಿದ್ದೀರಿ. ಶುಭ ಮುಂಜಾನೆಯ ನಮಸ್ಕಾರಗಳನ್ನ ತಿಳಿಸುತ್ತಾ, ಕ್ರಾಂತಿ ಸೂರ್ಯ ಜೈ ಭೀಮ್ ಸೇನೆ ಗದಗ ಜಿಲ್ಲೆ ಇವರ ವತಿಯಿಂದ ಆಯೋಜಿಸಲಾದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಕಪ್ ಅನ್ನುವಂತ ಈ ಒಂದು ಟೂರ್ನಮೆಂಟ್ನ ಉದ್ಘಾಟನೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಮಂಜುನಾಥ್ ರಾಥೋಡ್ರವರೇ, ನಗರಸಭೆಯ ಅಧ್ಯಕ್ಷರು ನಮ್ಮೆಲ್ಲರ ಮುಖಂಡರಾಗಿರ್ತಕ್ಕಂಥ ಕೃಷ್ಣ ಪರಾಪುರ್ ಅವರೇ, ವಿಜಯ್ ಕಲ್ಮನಿ ಅವರೇ, ಮಂಜು ಪೂಜಾರ್ ಅವರೇ, ಮಂಜು ಬಾಗಲಕೋಟಿ ಅವರೇ, ಅಹಮದ್ ಕಾಜಿ ಅವರೇ, ಅಶೋಕ್ ಹಾದಿಮನಿ ಅವರೇ, ಅಶೋಕ್ ಕಟ್ಟಿಮನಿ ಅವರೇ, ಬಸವರಾಜ್ ಬಳ್ಳಾರಿ ಅವರೇ, ರಾಘವೇಂದ್ರ ಪರಾಪುರ್ ಅವರೇ, ಗೋಪಾಲ್ ಕೋನಿಮನಿ ಅವರೇ, ನವೀನ್ ಭಂಡಾರಿ ಅವರೇ, ಆಯೋಜಿಸಲಾಗಿರ್ತಕ್ಕಂಥ ಶಿವು ಅವರೇ, ವಿಷ್ಣು ಅವರೇ, ಮಲ್ಲಿಕ್ರವರೇ, ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಯುವ ಸಂಘಟಕರೇ, ಭಾಗವಹಿಸುವಂತ ಎಲ್ಲ ಕ್ರೀಡಾಪಟುಗಳೇ, ಮೊದಲನೇದಾಗಿ ಫುಟ್ಬಾಲ್ ಟೂರ್ನಮೆಂಟ್ ಅನ್ನ ನೀವು ಏನು ಆಯೋಜನೆ ಮಾಡಿದ್ದೀರಿ, ಅದರ ಜೊತೆ ಜೊತೆಗೆ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಆಯೋಜಿಸಲಾದ ಈ ಟೂರ್ನಮೆಂಟ್ ಅನ್ನ ಅಂಬೇಡ್ಕರ್ ಅವರ ಹೆಸರನ್ನ ಇಟ್ಟಿದ್ದಕ್ಕೆ ಹಾಗೂ ಅದಕ್ಕೆ ಫುಟ್ಬಾಲ್ ಅಂತಂದು ನೀವು ಅದನ್ನ ಸೆಲೆಕ್ಟ್ ಮಾಡಿ ನಿರ್ಣಯ ಮಾಡಿ ಆಯೋಜಿಸಿದ್ದಕ್ಕೆ ಎಲ್ಲ ಸಂಘಟಕರಿಗೆ ವಿಶೇಷ ಅಭಿನಂದನೆಗಳನ್ನ ಹೇಳೋದಕ್ಕೆ ಬಯಸ್ತೇನೆ. ನಮ್ಮ ಗದಗ್ ಮತಕ್ಷೇತ್ರದಲ್ಲಿ ವಿಶೇಷವಾಗಿ ಎಲ್ಲ ನನ್ನ ಯುವ ಸಂಘಟಕರು, ಯುವ ಮಿತ್ರರಿಗೆ ಹೇಳೋದಕ್ಕೆ ಬಯಸ್ತೀನಿ, ನಮ್ಮಲ್ಲಿ ಎಷ್ಟು ಕ್ರೀಡೆಗೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳು ನಡೀತಾವು, ಬಹುಶಃ ನಮ್ಮ ರಾಜ್ಯದಾಗ ಬೇರೆ ಯಾವುದೂ ಮತಕ್ಷೇತ್ರದಾಗ ಇಷ್ಟಕೊಂಡ ನಡೆಯಕ್ ಸಾಧ್ಯನೇ ಇಲ್ಲ. ಇದಕ್ಕ ಸಾಕ್ಷಿ ನಾನ ಅಂತಂತ ತಿಳ್ಕೊರಿ ನೀವು. ಯಾಕಂದ್ರ ಬೇರೆ ಬೇರೆ ಕ್ಷೇತ್ರದಿಂದ ಬಂದವ್ರನ್ನ ನಾವು ಸಂಪರ್ಕ ಮಾಡ್ತಿರ್ತೀವಿ. ನಾನು ಅವ್ರಿಗೆ ಮೊದಲನೇ ಪ್ರಶ್ನೆ ಕೇಳ್ತೀನಿ, ನಿಮ್ಮಲ್ಲಿ ಸ್ಪೋರ್ಟ್ಸ್ ಇನ್ಫ್ರಾಸ್ಟ್ರಕ್ಚರ್ ಹೆಂಗೈತಿ?
ಕ್ರೀಡೆಗೆ ಸಂಬಂಧಪಟ್ಟಂತ ಪ್ರೋತ್ಸಾಹ ಇರ್ತಕ್ಕಂಥ ವಾತಾವರಣ ಐತೋ ಇಲ್ಲೋ ಅಂತಂದು ನಾನು ಅವ್ರಿಗೆ ಹಂಗ ಸಂವಾದ ಮಾಡ್ಬೇಕಾದ್ರೆ, ಚರ್ಚೆ ಮಾಡ್ಬೇಕಾದ್ರೆ ಕೇಳ್ತಿರ್ತೀವಿ. ಬಹಳಷ್ಟು ಮಂದಿ ಏನಂತಾರ, ಏ ನಮ್ಮಲ್ಲಿ ಏನ್ ಗ್ರೌಂಡೇ ಇಲ್ಲ ಬಿಡ್ರಿ ಗೌಡ್ರೆ, ಗ್ರೌಂಡ್ ಮಾಡಿಸ್ಬೇಕು, ಈಗ ನಾವ ಒಂದು ಬೇಡಿಕೆ ಇಟ್ಟು ಅನುದಾನ ಕೇಳಾಕತ್ತೀವಿ, ಇನ್ನ ಗ್ರೌಂಡೇ ಆಗಿಲ್ಲ ಅಂತಂದ ಹೇಳ್ತಿರ್ತಾರ. ಇನ್ನೊಂದ್ ಕಡೆ ಏ ನಮ್ಮನ್ನೆಲ್ಲ ಅಷ್ಟ್ ಹಚ್ಕೊಳಂಗಿಲ್ಲ ಬಿಡ್ರಿ, ಅದ್ ಏನೇ ಇದ್ರು ಭಾಳ ಅಂದ್ರ ಆ ಜಿಲ್ಲಾ ಮಟ್ಟದಾಗ ಏನ್ ಈ ಸ್ಕೂಲ್ ಕ್ಲಸ್ಟರ್ ಮಟ್ಟದಾಗ ಮಾಡ್ತಾರಲ್ಲ, ಕ್ಲಸ್ಟರ್ ಮಟ್ಟ ತಾಲೂಕ್ ಮಟ್ಟ ಅಂತಂದ ಅವು ಅಷ್ಟೇ ನಮ್ಮಲ್ಲಿ ನಡೆಯುವ ಅಂತಂದ ಹಂಚ್ಕೊಂತಿರ್ತಾರ ಅವ್ರು. ಆದ್ರೆ ನಮ್ಮ ಭಾಗದಾಗ ಹಂಗಲ್ಲ. ನಮ್ಮ ಭಾಗದಾಗ ಇಲ್ಲಿ ನಮ್ಮ ರೈಲ್ವೆ ಕ್ವಾರ್ಟರ್ಸ್ ಗ್ರೌಂಡ್ದಾಗ ಒಂದ್ ಫುಟ್ಬಾಲ್ ಟೂರ್ನಮೆಂಟ್ ಮಾಡಿದ್ರೆ ಇನ್ನೊಂದ್ ಅಲ್ಲಿ ಕನಕ್ ಭವನ್ ಕಡೆ ಇನ್ನೊಂದ್ ಅವ್ರು ಮಾಡ್ತಿರ್ತಾರ, ಕನಕ್ ಭವನ್ ಕಡೆ ಅವ್ರು ಮಾಡಕತ್ತಿದ್ರೆ ಇನ್ನೊಂದ್ DC mill ಕಡೆ ಅವ್ರು ಇನ್ನೊಂದ್ ಮಾಡ್ತಿರ್ತಾರ. ಅಷ್ಟ ನಾವೇನು ವಿನಂತಿ ಮಾಡ್ತೀವಿ ಅಂದ್ರೆ ಒಂದೇ ಡೇಟಿಗೆ ಇಟ್ಕೋಬಿಡ್ರಿ ಎಲ್ಲರೂ ನೀವು ಮತ್ತ ಅಂತಂದ್ ಅಷ್ಟೇ ಕೇಳ್ತಿರ್ತೀವಿ ನಾವು. ಉದ್ದೇಶ ಎಲ್ಲ ನಾವು ಯುವಕರು ಅರ್ಥ ಮಾಡ್ಕೋಬೇಕು. ನಾವು ಭಾರಿ ಪುಣ್ಯವಂತರು, ನಮಗೆ ಯಾವ್ದೇ ರೀತಿಯ ಸ್ಪೋರ್ಟ್ಸ್ ಇನ್ಫ್ರಾಸ್ಟ್ರಕ್ಚರ್ ಕೊರತೆನೇ ಇಲ್ಲ. ನೀವೇನಾದ್ರೂ ಇಂಥದ್ದೊಂದು ಸ್ಪೋರ್ಟ್ಸ್ ಇನ್ಫ್ರಾಸ್ಟ್ರಕ್ಚರ್ ಆಗ್ಬೇಕ್ರಿ ಗೌಡ್ರ ಅಂತಂದ್ ಏನಾದ್ರು ವಿಚಾರ ಮಾಡ್ಬೇಕಾದ್ರೆ ಆ ಸ್ಪೋರ್ಟ್ಸ್ ಹೊಸಾದಿರ್ಬೇಕು ನೋಡ್ರಿ, ಅಂತಷ್ಟೇ ನಾವು ಏನಾದ್ರು ಹೊಸಾದ್ ಮಾಡಕ್ ಸಾಧ್ಯ ಆಕೈತಿ. ಕ್ರಿಕೆಟ್ ಹಿಡೀರಿ, ಫುಟ್ಬಾಲ್ ಹಿಡೀರಿ, ಆರ್ಚರಿ ಇರ್ಲಿಲ್ಲ, ಆರ್ಚರಿನೂ ಆಕೈತಿ ಈಗ, ಆರ್ಚರಿನೂ ಆಕೈತಿ ನಮ್ ಗದಗ ಭಾಗದಾಗ. ಟೆನ್ನಿಸ್ ಕೋರ್ಟ್ ಬರಾಕತ್ತೈತಿ, ಪ್ರಾಕ್ಟೀಸ್ ಮಾಡ್ಬೇಕಂತೀರಿ, ನಿಮಗ್ ಸಣ್ಣ ಸಣ್ಣದ ಒಂದು ಟರ್ಫ್ ಕ್ರಿಯೇಟ್ ಮಾಡಿ ಕೊಡಾಕತ್ತೀವಿ. ಈಗ ಮೊನ್ನೆ ಬರೇ ನಮ್ಮ ಕನಕ್ ಭವನ್ ಭಾಗದಾಗ ಒಂದು ಫುಟ್ಬಾಲ್ ಟರ್ಫ್ ಇತ್ತು. ಈಗ ನಮ್ಮ DC mill ಭಾಗದಾಗನು ನಮ್ಮ ಕೃಷ್ಣ ಪರಪುರ ಅವ್ರು ಹೇಳ್ದಂಗ ಅಲ್ಲೂ ಕೂಡ ಒಂದು ಪ್ರಾಕ್ಟೀಸ್ ಟರ್ಫ್ ಆಗಾಕತ್ತೈತಿ. ಬರೀ ನಮ್ಮ ಕೋರ್ಟ್ ಬಾಜು ಒಂದು ಕ್ರಿಕೆಟ್ ಪ್ರಾಕ್ಟೀಸ್ ಟರ್ಫ್ ಇತ್ತು, ಅದೊಂದಾಗ ಬರೀ ಗದಗ ಭಾಗಕ್ಕಷ್ಟು ಸೀಮಿತ ಆದಂಗ ಆಗೈತಿ ಅನ್ನೋದಕ್ಕೆ ಈಗ ಬೆಟಗೇರಿ ಭಾಗದಾಗ ನಮ್ಮ ಪ್ಲಾನೆಟೋರಿಯಂ ಪಕ್ಕದಾಗ ಅಲ್ಲೊಂದು ಕ್ರಿಕೆಟ್ ಟರ್ಫ್ ಆಗಾಕತ್ತೈತಿ. ಈಗೇನ್ ನೀವು ನಮ್ಮ ಇಂಡೋರ್ ಸ್ಟೇಡಿಯಂ ನೋಡ್ತೀರಿ, ಇಂಡೋರ್ ಸ್ಟೇಡಿಯಂ ಕಾಂಕ್ರೀಟ್ ಫ್ಲೋರಿಂಗ್ ಐತು. ಅಲ್ಲಿ ನಾವು ಮ್ಯಾಟ್ ಹಾಕಿ ಕಬಡ್ಡಿ ಆಡ್ಸ್ಬೇಕಾಕೈತಿ, ಮ್ಯಾಟ್ ಹಾಕಿ ವಾಲಿಬಾಲ್ ಮಾಡ್ಬೇಕಾಕೈತಿ, ಇಲ್ಲ ಮ್ಯಾಟ್ ಹಾಕಿ ಬ್ಯಾಡ್ಮಿಂಟನ್ ಆಡ್ಬೇಕಾಕೈತಿ. ಆದ್ರೆ ನಿಮ್ಗೆಲ್ಲರಿಗೂ ವಿಷಯ ತಿಳಿದಿರ್ಲಿ, ಇನ್ನೊಂದು 6 ತಿಂಗಳ ಒಳಗ ಈಗಾಗ್ಲೇ ಅದು ಟೆಂಡರ್ ಗಿಂಡರ್ ಕಾಲ್ ಮಾಡುವಂತ ಹಂತಕ್ಕೆ ಬಂದೈತಿ. ಇನ್ನೊಂದು 6 ತಿಂಗಳ ಒಳಗ ಇಡೀ ಇಂಡೋರ್ ಸ್ಟೇಡಿಯಂ ಫ್ಲೋರಿಂಗ್ ಪೂರ್ಣ ವುಡನ್ ಫ್ಲೋರಿಂಗ್ ಆಕೈತಿ.
ಅದಕ್ಕೆ ನಾನು ಈಗಾಗ್ಲೇ ವಿಚಾರ ಮಾಡ್ಬಿಟ್ಟಿನಿ, ನೆಕ್ಸ್ಟ್ ನಾವು ಯಾವ್ದೋ ಒಂದು ಟೂರ್ನಮೆಂಟ್ ಮಾಡಿದ್ರು ಹಿಂದ್ ಯಾರು ಮಾಡರಂಗಿಲ್ಲ, ಮುಂದೆ ಯಾರು ಮಾಡಕ್ ಸಾಧ್ಯ ಆಗಂಗಿಲ್ಲ ಅನ್ನುವಂಥ ಟೂರ್ನಮೆಂಟ್ಗಳನ್ನ ಮಾಡ್ಬೇಕು ನಾವು. ನಾವು ಎಲ್ಲ ನಮ್ಮ ಯುವ ಸಂಘಟಕರ ಸಹಕಾರದೊಂದಿಗೆ ಆ ಬೆಂಚ್ ಏನದು ಬೆಂಚ್ ಮಾರ್ಕ್ ಅಂತ ಏನ್ ಕರಿತೀವಿ ನಾವು, ಆ ಸ್ಟ್ಯಾಂಡರ್ಡ್ಸ್ ಏನೈತಿ ಅದನ್ನ ನಾವು ಜಾಸ್ತಿ ಮಾಡ್ಕೊಂತ ಹೋದ್ವಿ ಅಂದ್ರ ಇವ್ರ ಮುಂದ್ ಕುಂತವ್ರು ಎಷ್ಟ್ ಮಂದಿ ಸ್ಪೋರ್ಟ್ಸ್ ಆಡ್ತಾರೋ ಗೊತ್ತಿಲ್ಲ, ಆದ್ರ ಅವ್ರಿಗೆಲ್ಲರೂ ಸ್ಪೋರ್ಟ್ಸ್ ಆಡ್ಬೇಕು, ಸ್ಪೋರ್ಟ್ಸ್ ದಾಗ ಭಾಗವಹಿಸ್ಬೇಕು ಅನ್ನಕ ಪ್ರಾರಂಭ ಆಗ್ತೈತಿ. ಅವ್ರಿಗೆ ಆ ಮನೋಭಾವನೆ ಬರಕ್ ಪ್ರಾರಂಭ ಆಕೈತಿ. ಇಲ್ಲೇ ನಮ್ಮ ಮಂಜು ಅವ್ರು ಕುಂತಾರ, ನನಗ ಅವ್ರ ತಮ್ಮಾರ ಅನ್ನೋದು ಗೊತ್ತಿರಲಿಲ್ಲ, ಈಗ ಗೊತ್ತಾತ್ ನನಗೆ ಓನ್ ಬ್ರದರ್ ಅಂತಂದ. ನಾನ್ ಏನ್ ರಿಲೇಷನ್ ಆಗ್ಬೇಕು ನೀವು ಅಂತ ಕೇಳಿದೆ, ಸ್ವಂತ ತಮ್ರಿ ಅಂತ ಅಂದ್ರು ಅವರು. ನಿನ್ನೆ ನಾವು ಅವರು ಚರ್ಚೆ ಮಾಡಾಕತ್ತಿದ್ವಿ, ಹಾಕಿ ಟೂರ್ನಮೆಂಟ್ ಮಾಡ್ತೀವಿ ಸಮೀಪದ್ರಾಗ, ಯಾವ ರೀತಿ ಮಾಡ್ತೀವಿ ಏನು ಅದನ್ನ ಅವರೆಲ್ಲ ತಿಳಿಸ್ಕೊಡ್ತಾರ.
ಹಲೋ, ಬಂದೆ ನೋಡಿ, ಬಂದೆ. ಹಾಂ, ಬಂದೆ.
ಹಾಕಿ ಗ್ರೌಂಡ್ ನೋಡ್ರಿ ನೀವು, ನಾನ್ ಮೊನ್ನೆ ಒಂದು 3 ವಾರದ ಹಿಂದೆ ಕೂರ್ಗಿಗೆ ಹೋಗಿದ್ದೆ.
ಹಿಂಗೆ ಫೋನ್ ಹಿಡ್ಕೊರಿ ಮುಂದೆ.
ಕೂರ್ಗದಾಗ ಬಹಳಷ್ಟು ಮಂದಿ ಹಾಕಿ ರೆಪ್ರೆಸೆಂಟ್ ಮಾಡೋದು ಕೂರ್ಗಿಂತ್ರನ ಬಹಳ ವಿಶೇಷವಾಗಿ ಬಹಳ ದೊಡ್ಡ ಮಟ್ಟದಾಗ ಅದು ತಾರತಮ್ಯ ಆಕೈತಿ, ನಮ್ಮ ಉತ್ತರ ಕರ್ನಾಟಕ ಭಾಗದವ್ರನ್ನ ಕಡೆಗಣಿಸ್ತಾರ ಅಂತಂದ್ ಸಾಕಷ್ಟು ಸತಿ ನಮ್ಮ ಮಂಜು ಬಾಗಲಕೋಟೆಯವ್ರು ಹೇಳ್ತಿದ್ರು ನಮಗ.
ಶಿವಣ್ಣನ ಕಾಯಿ ಕೊಡೋದು.
ಆದ್ರೆ ಕೂರ್ಗದಾಗ ಹೋದಾಗ ಅಲ್ಲಿ ಹಾಕಿ ಇನ್ಫ್ರಾಸ್ಟ್ರಕ್ಚರ್ ಅನ್ನು ನೋಡಿದೆ. ನಮ್ಮೇನು ಬೆಟಗೇರಿಯಾಗ ಐತಲ್ರಿ, ಅದ್ರ ಸಮೀಪನೂ ಇಲ್ಲ. ಅಲ್ಲಿ ಸುಮ್ಮನೆ ಮ್ಯಾಟ್ ಹಾಕ್ಸ್ಬಿಟ್ಟಾರ, ಸ್ಟ್ಯಾಂಡ್ ಇಲ್ಲ, ಲೈಟ್ ಇಲ್ಲ, ಅದಕ್ಕೆ ನಿಗದಿಪಡಿಸಿರ್ತಕ್ಕಂತ ಅದೊಂದು ಸ್ಥಳ ಇಲ್ಲ, ಏನೇನೂ ಇಲ್ಲ, ಜಸ್ಟ್ ಟರ್ಫ್ ಅಷ್ಟೇ ಐತಿ. ಇದನ್ನೆಲ್ಲ ಹೋಲಿಕೆ ಮಾಡಿ ನೋಡಿದ್ರ ನಮ್ಮ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ DR Patil ಸಾಹೇಬರು, HK Patil ಸಾಹೇಬರು ಭಾರಿ ದೊಡ್ಡ ಮಟ್ಟದ ಒಂದು ದೃಷ್ಟಿಕೋನವನ್ನ ಇಟ್ಕೊಂಡು ವಿಶೇಷವಾಗಿ ನಾವು ಯುವಕರು ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಮಂದಿ ಯುವಕರು ನಾವ್ ಇದನ್ನು ಉಪಯೋಗಿಸ್ತಿರ್ತೀವಿ, ಅಂದ್ರೂ ಆ ಕೊಡುಗೆ ಬಗ್ಗೆ ನಾವು ಕೃತಜ್ಞತೆ ಭಾವನೆಯನ್ನ ವ್ಯಕ್ತಪಡಿಸಂಗಿಲ್ಲ. ಇದು ನಾವು ಮಾಡುವಂತ ಅತ್ಯಂತ ದೊಡ್ಡ ಅನ್ಯಾಯ. ಹಂಗಾಗ್ಬಾರ್ದು. ನಾವು ಇದರ ಫಲಾನುಭವಿಗಳು ನಾವಿದ್ವಿ ಅಂದ್ರ, ಅದರ ಬೆನಿಫಿಷರೀಸ್ ನಾವು ಅದೀವಿ ಅಂದ್ರ, ನಾವು ಅದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಆದ್ರೂ ಮಾಡಿದ್ರ ಹೆಂಗ್ ಬರ್ತೈತಿ? ರಸ್ತೆ, ಚರಂಡಿ ಇವೆಲ್ಲ ಕೆಲಸಗಳು ಸರ್ಕಾರದ ಮಟ್ಟದಿಂದ ತಗೊಂಡ್ ಬಂದ್ ಆ ಕೆಲಸ ಮಾಡೋದು ಬಹಳ ಹಗರೈತಿ. ಇಲ್ಲೇ ನಮ್ಮ ಅಧಿಕಾರಿ ಒಬ್ರು ಕುಂತಾರ, ಅವ್ರನ್ನ ಕೇಳ್ರಿ ನೀವು. ಸ್ಪೋರ್ಟ್ಸ್ ಈಗ ಇಷ್ಟು ದೊಡ್ಡ ಪ್ರಮಾಣದಾಗ ದೊಡ್ಡ ಅನುದಾನ ತರುದು ಬಹಳ ಕಷ್ಟದ ಕೆಲ್ಸ ಇದು. ಇದೇನಾದ್ರೂ ಆಗೈತಿ ಅಂದ್ರೆ HK Patil ಸಾಹೇಬ್ರ ಸಂಬಂಧ ಅಷ್ಟೇ ಆಗೈತಿ. ಇದು ನಮ್ಗೆಲ್ಲರಿಗೂ ಅದು ಅರಿವಿರ್ಬೇಕು. ವಿಶೇಷವಾಗಿ ಯುವಕರಿಗೆ ನಾವು ಆ ಅರಿವನ್ನ, ಆ ಜ್ಞಾನವನ್ನ ಇಟ್ಕೊಂಡು ಅವರಿಗೆ thank you ಹೇಳೋದ್ರ ಮುಖಾಂತರ ನಾವು ಇದನ್ನು ಉಪಯೋಗ.